ನಮ್ಮ ನೀರು ಹರಿಯಲಿ, ಇಲ್ಲ ಅವರ ರಕ್ತ ಹರಿಯಲಿ. ಭಾರತದ ವಿರುದ್ಧ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ ಬಿಲಾವಲ್ ಭುಟ್ಟೋ ಜರ್ದಾರಿ. ಸಿಂಧೂ ನದಿ ಒಪ್ಪಂದವನ್ನ ಭಾರತ ಸರ್ಕಾರ, ಕೇಂದ್ರ ಸರ್ಕಾರ ರದ್ದು ಮಾಡಿದೆ. ಈ ನಿಟ್ಟಿನಲ್ಲಿ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ ಬಿಲಾವಲ್ ಭುಟ್ಟೋ ಜರ್ದಾರಿ. ನಮ್ಮ ನೀರು ಹರಿಯಲಿ, ಇಲ್ಲ ಅವರ ರಕ್ತ ಹರಿಯಲಿ. ಭಾರತದ ಕುರಿತಂತೆ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. pakistan ಪೀಪಲ್ಸ್ ಪಾರ್ಟಿ PPP ಮುಖ್ಯಸ್ಥ ಈ ಬಿಲಾವಲ್ ಭುಟ್ಟೋ ಜರ್ದಾರಿ, ಸಿಂಧು ನಮ್ಮದು, ನಮ್ಮದಾಗಿಯೇ ಉಳಿಯತ್ತೆ. ಸಾರ್ವಜನಿಕ ರ್ಯಾಲಿಯಲ್ಲಿ ಬಿಲಾವಲ್ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು. ಉಗ್ರರ ದಾಳಿ ಬೆನ್ನಲ್ಲೇ ಪಾಕ್ ವಿರುದ್ಧ ಕ್ರಮಕ್ಕೆ ಭಾರತ ಮುಂದಾಗಿತ್ತು. ಪ್ರಮುಖ 6 ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ pakistan ಪೀಪಲ್ಸ್ ಪಾರ್ಟಿ ಮುಖ್ಯಸ್ಥ ಬಿಲಾವಲ್ ಭುಟ್ಟೋ ಜರ್ದಾರಿ ತಮ್ಮ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ.
भारत ने अपना कमजोरियां छुपाने के लिए, अपने अवाम को बेवकूफ बनाने के लिए मोदी ने pakistan को झूठे इल्जामात pakistan पे लगाए हैं कि ये इस दहशतगर्दी के वाकया के पीछे है और इसकी वजह से इन्होंने ऐलान किया है कि ये इनका एक तरफा फैसला है कि जो इंडस वाटर ट्रीटी है, जो मुआहिदा हुआ pakistan और भारत के दरमियान, जिसके तहत भारत ये मान चुका कि सिंधु आपका है, सिंधु pakistan का है। मोदी ने और उनकी हुकूमत ने ये ऐलान किया कि अब वो ये मुआहिदा नहीं मानते। और मैं सखर में इसी सिंधु दरिया के साथ खड़े होके भारत को कहना चाहूंगा कि सिंधु हमारा है और सिंधु हमारा रहेगा। या इस दरिया से हमारा पानी बहेगा या उनका खून बहेगा। ऐसे नहीं हो सकता, ऐसे नहीं हो सकता कि एक दिन तू उठ जाए और ये फैसला करे कि आप इंडस वाटर ट्रीटी। भारत ने अपना कमजोरियां छुपाने के लिए, अपने अवाम को बेवकूफ बनाने के लिए मोदी ने pakistan को झूठे इल्जामात pakistan पे लगाए हैं कि ये इस दहशतगर्दी के वाकया के पीछे है और इसकी वजह से इन्होंने ऐलान किया है कि ये इनका एक तरफा फैसला है कि जो इंडस वाटर ट्रीटी है, जो मुआहिदा हुआ pakistan और भारत के दरमियान, जिसके तहत भारत ये मान चुका कि भारत ने अपना कमजोरियां छुपाने के लिए, अपने अवाम को बेवकूफ बनाने के लिए मोदी ने pakistan को झूठे इल्जामात pakistan पे लगाए हैं कि ये इस दहशतगर्दी के वाकया के पीछे है और इसकी वजह से इन्होंने ऐलान किया है कि ये इनका एक तरफा फैसला है कि जो इंडस वाटर ट्रीटी है, जो मुआहिदा हुआ pakistan और भारत के दरमियान, जिसके तहत भारत ये मान चुका कि सिंधु आपका है, सिंधु pakistan का है। मोदी ने और उनकी हुकूमत ने ये ऐलान किया कि अब वो ये मुआहिदा नहीं मानते। और मैं सखर में इसी सिंधु दरिया के साथ खड़े होके भारत को कहना चाहूंगा कि सिंधु हमारा है और सिंधु हमारा रहेगा। या इस दरिया से हमारा पानी बहेगा या उनका खून बहेगा। ऐसे नहीं हो सकता, ऐसे नहीं हो सकता कि एक दिन तू उठ जाए और ये फैसला करे कि आप इंडस वाटर।
ಪಹಲ್ಗಾಮ್ ಉಗ್ರರ ದಾಳಿಗೆ ಸಂಬಂಧಪಟ್ಟಂತೆ ಭಾರತೀಯ ಸೇನೆ ತನ್ನ ಕಾರ್ಯಾಚರಣೆಯನ್ನ ಮುಂದುವರಿಸಿದೆ. ಅಂತೆಯೇ ಆ ಉಗ್ರರ ಮನೆಯನ್ನ ಧ್ವಂಸಗೊಳಿಸಲಾಗಿದೆ. ಕಾಶ್ಮೀರದ ಪಹಲ್ಗಾಮ್ ಉಗ್ರ ದಾಳಿಗೆ ಪ್ರತೀಕಾರವಾಗಿ ಸೇನೆ ಕಾರ್ಯಾಚರಣೆಯನ್ನ ಮುಂದುವರಿಸಿದೆ. ಜಮ್ಮು ಮತ್ತು ಕಾಶ್ಮೀರದಾದ್ಯಂತ ನಡೀತಾ ಇರುವಂತಹ ಸೇನೆಯ ಕಾರ್ಯಾಚರಣೆ ಇದು. ಜಮ್ಮು ಮತ್ತು ಕಾಶ್ಮೀರದಲ್ಲಿ 5 ಉಗ್ರರ ಮನೆ ಧ್ವಂಸವಾಗಿದೆ ಅನ್ನುವಂತಹ ಮಾಹಿತಿ ಇದೆ. ಹೌದು, ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರರ ದಾಳಿಯಾಯಿತು. ನಂತರ ಭಾರತೀಯ ಸೇನೆ ಮಹತ್ವದ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಮೋದಿ ಸರ್ಕಾರ ಈ ಘಟನೆಯ ನಂತರ ಸೇನೆಗೆ ಮುಕ್ತ ಅವಕಾಶವನ್ನ ನೀಡಿದೆ. ಇದೀಗ ಭಾರತೀಯ ಸೇನೆ ಪಾಕ್ ಉಗ್ರರಿಗೆ ಒಂದರಂತೆ ಒಂದು ಹೊಡೆತವನ್ನ ಕೊಡುವಂತ ನಿಟ್ಟಿನಲ್ಲಿ ತನ್ನ ಕಾರ್ಯಾಚರಣೆಯನ್ನ ಮುಂದುವರಿಸಿದೆ. ಹೌದು, ಶೋಪಿಯಾನ್, ಕುಲ್ಗಾಮ್, ಪುಲ್ವಾಮಾ ಜಿಲ್ಲೆಗಳಲ್ಲಿ ಭದ್ರತಾ ಪಡೆಗಳು LET ಉಗ್ರ ಮತ್ತು ದಾಳಿಗೆ ಸಂಬಂಧಪಟ್ಟ ಶಂಕಿತರ ವಿರುದ್ಧ ಕಾರ್ಯಾಚರಣೆಯನ್ನ ನಡೆಸಿದೆ. ಅಂತೆಯೇ 5 ಉಗ್ರರ ಮನೆ ಧ್ವಂಸವಾಗಿದೆ. ಲಷ್ಕರ್ ಎ ತೊಯ್ಬಾ ಕಮಾಂಡರ್ ಮನೆ ಧ್ವಂಸವಾಗಿದೆ. ಭಾರತೀಯ ಸೇನೆಯಿಂದ ಶಂಕಿತರ ವಿಚಾರಣೆ ಮಗದೊಂದು ಕಡೆ ನಡೀತಾ ಇದೆ. ಲಷ್ಕರ್ ಎ ತೊಯ್ಬಾ ಕಮಾಂಡರ್ ಶಾಹಿದ್ ಅಹಮದ್ ಈತನ ಮನೆ ಧ್ವಂಸವಾಗಿದೆ. ಇನ್ನು ಕುಲ್ಗಾಮ್ನಲ್ಲಿ ಉಗ್ರ ಜಾಹಿದ್ ಅಹಮದ್ ಮನೆ ಧ್ವಂಸವಾಗಿದೆ. ಇನ್ನೊಬ್ಬ ಉಗ್ರ ಅಹ್ಸಾನ್ ಉಲ್ ಹಕ್ ಇವನ ನಿವಾಸ ಕೂಡ ನೆಲಸಮ. ಪುಲ್ವಾಮಾದ ಮುರ್ರಾನ್ನಲ್ಲಿರುವಂತಹ ನಿವಾಸ ಅದು. ಎರ್ಹಾನ್ ಅಹಮದ್ ಶೇಖ್, ಹರೀಸ್ ಅಹಮದ್ ಇವರ ಮನೆ ಕೂಡ ಧ್ವಂಸವಾಗಿದೆ. 2023ರ ಉಗ್ರ ಚಟುವಟಿಕೆಯಲ್ಲಿ ಅಹಮದ್ ಶೇಖ್ ಸಕ್ರಿಯ ಅನ್ನುವಂಥ ಮಾಹಿತಿ ಇದೆ. ಎಲ್ಲೆಲ್ಲಿ ಅವರ ನಿವಾಸಗಳಿತ್ತು ಅವುಗಳನ್ನೆಲ್ಲ ಧ್ವಂಸ ಮಾಡ್ತಾ ಇದೆ ಸೇನೆ. ಈಗಾಗಲೇ ಕೇಂದ್ರ ಸರ್ಕಾರ ಸೇನೆಗೆ ಮುಕ್ತ ಅವಕಾಶವನ್ನ ಕಲ್ಪಿಸಿಕೊಟ್ಟಿದೆ. ಈ ನಿಟ್ಟಿನಲ್ಲಿ ಎಲ್ಲೆಲ್ಲಿ ಉಗ್ರರಿದ್ದಾರೆ, ಅವರ ನಿವಾಸಗಳು ಎಲ್ಲೆಲ್ಲಿ ಇದ್ದಾವೆ, ಅವುಗಳನ್ನ ಹೊಡೆದುರುಳಿಸುವ ಕೆಲಸ ಕೂಡ ಆಗ್ತಾ ಇದೆ. ಅಂತೆಯೇ ಐವರು ಉಗ್ರರ ಮನೆ ಧ್ವಂಸವಾಗಿದೆ. ಶೋಪಿಯಾನ್, ಕುಲ್ಗಾಮ್ ಹಾಗೇನೆ ಪುಲ್ವಾಮಾದಲ್ಲಿ ಶೋಧ ಮುಂದುವರೆದಿದೆ. ಇನ್ನು ಉಗ್ರರ ರೇಖಾಚಿತ್ರ ಬಿಡುಗಡೆ ಮಾಡಿದ್ದಾರೆ ಪೊಲೀಸ್ನವರು. ಚಿತ್ರ ಬಿಡುಗಡೆ ಮಾಡಿದ್ದಾರೆ ಅನಂತನಾಗ ಪೊಲೀಸ್ನವರು. ಹಾಶಿಂ ಮೂಸಾ, ಅಲಿಭಾಯ್ ರೇಖಾಚಿತ್ರವನ್ನ ಬಿಡುಗಡೆ ಮಾಡಲಾಗಿದೆ. ನೋಡಿ, ಈ ಇಬ್ಬರೂ ಶಂಕಿತರು ಹಾಶಿಂ ಮೂಸಾ ಮತ್ತು ಅಲಿಬಾಯ್ ಏನಿದ್ದಾರೆ, ಇವರು ಪಾಕಿಸ್ತಾನದ ಪ್ರಜೆಗಳು. ಇನ್ನು ಬಂಧನಕ್ಕೆ ನೆರವಾದವರಿಗೆ 20 ಲಕ್ಷ ಬಹುಮಾನವನ್ನ ಘೋಷಣೆ ಮಾಡಲಾಗಿದೆ. ಹೌದು, ಅಧಿಕಾರಿಗಳು ಇಂಥ ಸಂದಿಗ್ಧ ಸ್ಥಿತಿಯಲ್ಲಿ ಹಲವು ಮಾರ್ಗಗಳನ್ನ ಅನುಸರಿಸಬೇಕಾಗತ್ತೆ. ಅಂತೆಯೇ ಒಂದೊಂದೇ ಕಾರ್ಯಾಚರಣೆ ನಡೀತಾ ಇದೆ. ಒಂದು ಕಡೆ ಆ ಉಗ್ರರ ಮನೆಗಳೇನಿತ್ತು ಅವುಗಳನ್ನ ಧ್ವಂಸ ಮಾಡುವಂತಹ ಪ್ರಕ್ರಿಯೆ, ಮಗದೊಂದು ಕಡೆ ಆ ಶಂಕಿತ ಉಗ್ರರು ಅಂತ ಏನಿದ್ದಾರೆ ಪಾಕಿಸ್ತಾನದ ಪ್ರಜೆಗಳು, ಅವರ ಬಂಧನಕ್ಕೆ ನೆರವಾದವರಿಗೆ 20 ಲಕ್ಷ ಬಹುಮಾನ ಅನ್ನುವಂತಹ ಘೋಷಣೆ ಮಾಡಲಾಗಿದೆ. ಯಾರವರು? ಹಾಶಿಂ ಮೂಸಾ, ಅಲಿಭಾಯ್ ಇವರ ರೇಖಾಚಿತ್ರವನ್ನ ಬಿಡುಗಡೆ ಮಾಡಿದೆ. ಎಂಥವರೆಲ್ಲಾದ್ರೂ ಕಂಡು ಬಂದ್ರೆ ಅವ್ರು ನೋಡಿ ಪಾಕಿಸ್ತಾನದ ಪ್ರಜೆಗಳು, ಅವರನ್ನ ತಮಗೊಪ್ಪಿಸಿ ಅನ್ನುವಂತಹ ನಿಟ್ಟಿನಲ್ಲಿ ಬಹುಮಾನವನ್ನು ಕೂಡ ಘೋಷಣೆ ಮಾಡಲಾಗಿದೆ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭಾರತಕ್ಕೆ ಸಿಗ್ತಾ ಇದೆ ಜಾಗತಿಕ ಬೆಂಬಲ. ಹೌದು, ಪಹಲ್ಗಾಮ್ ಉಗ್ರರ ದಾಳಿಗೆ ಅಮೆರಿಕ ಕೂಡ ಖಂಡನೆ ವ್ಯಕ್ತಪಡಿಸಿದೆ. ಅಮೆರಿಕದ ರಾಷ್ಟ್ರೀಯ ಗುಪ್ತಚರ ನಿರ್ದೇಶಕಿ ತುಳಸಿ ಗಬ್ಬಾರ್ಡ್ ಪ್ರಧಾನಿ ನರೇಂದ್ರ ಮೋದಿಗೆ ಪತ್ರವನ್ನ ರವಾನೆ ಮಾಡಿದ್ದಾರೆ. ಅಧಿಕೃತ ಎಕ್ಸ್ ಅಕೌಂಟ್ನಲ್ಲಿ ಟ್ವೀಟ್ ಮಾಡಿದ್ದಾರೆ ತುಳಸಿ ಗಬ್ಬಾರ್ಡ್. ಉಗ್ರರ ಪತ್ತೆಗೆ ಭಾರತಕ್ಕೆ ಎಲ್ಲಾ ರೀತಿಯ ನೆರವು ನೀಡೋದಾಗಿ ತಿಳಿಸಿದ್ದಾರೆ. ನೀವು ಗಮನಿಸ್ತಾ ಇದ್ದೀರಿ ತುಳಸಿ ಅವರು ಟ್ವೀಟ್ ಖಾತೆಯಲ್ಲಿ ಹಾಕಿರುವಂತಹ ಪೋಸ್ಟ್ ಅನ್ನ.
ಖಂಡಿತವಾಗ್ಲೂ ನಾವು ನಿಮ್ಮ ಜೊತೆಗಿದ್ದೇವೆ ಅನ್ನುವಂತಹ ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ನೋಡಿ, ನರೇಂದ್ರ ಮೋದಿ ಅವರಿಗೆ ಟ್ಯಾಗ್ ಮಾಡಿರುವಂತಹ ಈ ಬರಹವನ್ನ ನೀವಿಲ್ಲಿ ನೋಡಬಹುದು. ಹೌದು, ಕಾಶ್ಮೀರದ ಪಹಲ್ಗಾಮ್ನ ಉಗ್ರರ ದಾಳಿಗೆ ಸಂಬಂಧಪಟ್ಟಂತೆ ಜಾಗತಿಕವಾಗಿ ಸಿಗ್ತಿರುವಂತಹ ಬೆಂಬಲವನ್ನ ನೀವು ಗಮನಿಸಬಹುದು. ಭಾರತ ಅಂದಾಗ ನಾನ್ ಅಲೈನ್ ಮೂವ್ಮೆಂಟ್, ಅಲಿಪ್ತ ನೀತಿಯನ್ನು ಅನುಸರಿಸ್ತಾರೆ, ಶಾಂತಿ ಪ್ರಿಯರು. ಆದರೆ ಕಾಲು ಕೆರೆದು ಆಗಾಗ ಜಗಳಕ್ಕೆ ಬರುವಂತಹ, ವಿಶ್ವದಾದ್ಯಂತ ಭಯೋತ್ಪಾದನೆಗೆ ಹೆಸರಾಗಿರುವಂತಹ ಪಾಕಿಸ್ತಾನದ ನಡೆಗೆ ಪ್ರತಿಯೊಂದು ದೇಶ ಕೂಡ ಖಂಡನೆಯನ್ನ ವ್ಯಕ್ತಪಡಿಸ್ತಾ ಇದೆ. ಹಾಗಾಗಿ ಭಾರತಕ್ಕೆ ಸಿಗ್ತಿರುವಂತಹ ಜಾಗತಿಕ ಬೆಂಬಲವನ್ನು ಗಮನಿಸಬಹುದು. ನೋಡಿ, DNI Tulsi Gabbard ಅನ್ನುವಂತಹ ಟ್ವೀಟ್ ಖಾತೆಯಲ್ಲಿ ತುಳಸಿಯವರು ಕೊಟ್ಟಿರುವಂತಹ ಸ್ಪಷ್ಟ ಸಂದೇಶವನ್ನ ನೀವು ಕೂಡ ಓದಬಹುದು. ಅಮೆರಿಕದ ರಾಷ್ಟ್ರೀಯ ಗುಪ್ತಚರ ನಿರ್ದೇಶಕಿ ತುಳಸಿ ಪತ್ರ ರವಾನೆ ಮಾಡಿದ್ದಾರೆ. ಭಾರತ ಸರ್ಕಾರಕ್ಕೆ ಸಂಪೂರ್ಣ ಸಹಕಾರದ ಭರವಸೆಯನ್ನು ಕೊಟ್ಟಿದ್ದಾರೆ. ಪಹಲ್ಗಾಮ್ ಉಗ್ರರ ದಾಳಿಗೆ ಸಂಬಂಧಪಟ್ಟಂತೆ ಸೇನೆ ತನ್ನ ಕಾರ್ಯಾಚರಣೆಯನ್ನ ಮುಂದುವರೆಸಿದೆ. ಉಗ್ರರ ವಿರುದ್ಧ ಪ್ರತೀಕಾರಕ್ಕೆ ವಾಯುಸೇನೆ ಮುಂದಾಗಿದೆ. ಪಾಪಿ ಪಾಕಿಸ್ತಾನಕ್ಕೆ ಭಾರತೀಯ ವಾಯುಸೇನೆ ಸವಾಲೆಸೆದಿದೆ. ಯಾವಾಗಾದ್ರೂ ಎಲ್ಲಿಯಾದ್ರೂ ಹೇಗಾದ್ರೂ ರೆಡಿ, ಒಗ್ಗಟ್ಟಿನಲ್ಲಿ ಶಕ್ತಿಯ ಜೊತೆಗೆ ಉದ್ದೇಶದೊಂದಿಗೆ ಸನ್ನದ್ಧ, ಪಾಪಿಗಳ ವಿರುದ್ಧ ಮಿಷನ್ ರೆಡಿ ಅನ್ನುವಂತಹ ಸ್ಪಷ್ಟ ಸಂದೇಶವನ್ನ ವಾಯುಸೇನೆ ಸಿದ್ಧಪಡಿಸಿಕೊಳ್ತಾ ಇದೆ. ಪಾಪಿಗಳ ವಿರುದ್ಧ ಮಿಷನ್ ರೆಡಿ ಅನ್ನುವಂತಹ ಸ್ಪಷ್ಟ ಸಂದೇಶ ಕೂಡ ರವಾನೆಯಾಗಿದೆ. ಸೋಷಿಯಲ್ ಮೀಡಿಯಾ ಮೂಲಕ ಪಾಕ್ಗೆ ಎಚ್ಚರಿಕೆಯ ಸಂದೇಶವನ್ನ ರವಾನೆ ಮಾಡಿದೆ. ನೀವು ಗಮನಿಸ್ತಾ ಇದ್ದೀರಿ. ನೋಡಿ, power in unity, presence with purpose ಅನ್ನುವಂತಹ ಒಂದು ಸಂದೇಶವನ್ನ ಕಳುಹಿಸಲಾಗಿದೆ. ಒಗ್ಗಟ್ಟಿನಲ್ಲಿದೆ ಶಕ್ತಿ ಮತ್ತು ಉದ್ದೇಶದೊಂದಿಗೆ ಸನ್ನದ್ಧ ಅನ್ನುವಂತಹ ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡಿದೆ ಭಾರತ. ಹೌದು, ಎಂದು ಊಹಿಸದ ಘಟನೆ. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಾಯಿತು. 26 ಮಂದಿ ಪ್ರಾಣವನ್ನ ತೆತ್ತಿದ್ದಾರೆ. ಬೆಳಗಾಗೋದ್ರೊಳಗೆ ಪಾಕಿಸ್ತಾನದಂತಹ pakistan ಇರಬಾರದು ಅನ್ನುವಂಥ ಸಂದೇಶವನ್ನ ಭಾರತೀಯರು ಕೊಟ್ಟಿದ್ದಾರೆ. ಅಂತೆಯೇ ಸೇನೆ ಕಾರ್ಯಾಚರಣೆ ಮುಂದುವರೆಸಿದೆ. ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರರ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನರಮೇಧ ನಡೆಸಿದ ಪಾಪಿಗಳಿಗೆ ಸ್ಥಳೀಯರಿಂದ ಸಾಥ್.
ನೋಡಿ, ಯಾವುದೇ ಉಗ್ರರು ಸೆಂಟರ್ ಆಫ್ the ಸಿಟಿಗೆ ಎಂಟ್ರಿ ಕೊಡ್ತಾರೆ ಅಂದ್ರೆ ಅದು ಅಷ್ಟು ಸುಲಭ ಸಾಧ್ಯ ಅಲ್ಲ. ಸ್ಥಳೀಯರ ಸಹಕಾರವೇ ಮುಖ್ಯ. ಆ ಉಗ್ರರಿಗೆ ನೆರವು ನೀಡಿದ್ದ ಇಬ್ಬರು ಸ್ಥಳೀಯರ ಬಂಧನವಾಗಿದೆ. ಪಹಲ್ಗಾಮ್ನಲ್ಲಿ ಇಬ್ಬರನ್ನ ಬಂಧಿಸಿದ್ದಾರೆ ಭಾರತೀಯ ಸೇನೆ. ಬಂಧಿತರಿಂದ 2 ಪಿಸ್ತೂಲ್, ಮದ್ದುಗುಂಡು ಜಪ್ತಿಯಾಗಿದೆ. ಇದು ನೋಡಿ ಇಂಪಾರ್ಟೆಂಟ್ ವಿಚಾರ. ಗಾಳಿಯಲ್ಲಿ ಗುಂಡು ಹೊಡೆಯಕ್ಕಾಗಲ್ಲ, ಖಚಿತ ಮಾಹಿತಿಯನ್ನ ಆಧರಿಸಬೇಕು. ಸ್ಥಳೀಯ ಮಟ್ಟದಲ್ಲಿ ಯಾರು ಸಂಪೂರ್ಣ ಸಹಕಾರವನ್ನ ಆ ಉಗ್ರರಿಗೆ ಕೊಟ್ಟಿದ್ದಾರೆ ಅನ್ನೋದನ್ನ ನೋಡಬೇಕು. ಆ ನಿಟ್ಟಿನಲ್ಲಿ ಪಹಲ್ಗಾಮ್ನ ಪ್ರವಾಸಿಗರ ಮೇಲೆ ನಡೆದಂತಹ ಆ ದಾಳಿಗೆ ಸಂಬಂಧಪಟ್ಟಂತೆ ಸ್ಥಳೀಯ ಮಟ್ಟದಲ್ಲಿ ಯಾರೆಲ್ಲ ಸಂಪೂರ್ಣ ಸಹಕಾರವನ್ನ ಆ ಉಗ್ರರಿಗೆ ನೀಡಿದ್ರು ಮೊದಲು ಅವರನ್ನ ಮಟ್ಟ ಹಾಕಬೇಕು. ದೇಶದೊಳಗಿರುವಂತಹ ಈ ಪಾಪಿಗಳನ್ನ ಮೊದಲು ಸದೆ ಬಡಿದ್ರೆ ಅಂಥ ಉಗ್ರರ ಎಂಟ್ರಿ ಅನ್ನೋದಾಗುವುದಿಲ್ಲ. ಹೌದು, ಸದ್ಯ ಪಹಲ್ಗಾಮ್ನಲ್ಲಿ ಇಬ್ಬರನ್ನ ಭಾರತೀಯ ಸೇನೆ ಬಂಧಿಸಿದೆ. ಬಂಧಿತರಿಂದ ನೋಡಿ 2 ಪಿಸ್ತೂಲ್, ಮದ್ದುಗುಂಡು ಜಪ್ತಿಯಾಗಿದೆ. ಇದೆಲ್ಲದರ ಜೊತೆಗೆ ನೀವು ಗಮನಿಸಬೇಕು ಒಂದು ಸಾಮ್ಯತೆ ಏನು ಅಂತ ಹೇಳಿದ್ರೆ, ನೋಡಿ, ಸ್ಥಳೀಯ ಮಟ್ಟದಲ್ಲಿ ಯಾರೆಲ್ಲ ಉಗ್ರರಿಗೆ ಸಹಕಾರವನ್ನ ನೀಡಿದ್ರು ಆ ಸ್ಥಳೀಯರ ಮನೆಯಲ್ಲಿ ಅಥವಾ ಅವರಿಂದ ಪಿಸ್ತೂಲು ಮದ್ದುಗುಂಡು ಜಪ್ತಿಯಾಗಿದೆ ಅಂದ್ರೆ ಅದನ್ನು ಅವ್ರು ಇರಿಸ್ಕೊಂಡಿದ್ದಾರೆ ಅಂತ. ಸೊ ಉಗ್ರ ಚಟುವಟಿಕೆಗೆ ಯಾವ ರೀತಿ ಸಹಕಾರವನ್ನು ಕೊಡ್ತಿದ್ರು ಅನ್ನೋದನ್ನು ಗಮನಿಸಬಹುದು. ಇದ್ರ ಜೊತೆಗೆ ನೋಡಿ, ಆ 5 ಉಗ್ರರ ಮನೆ ಏನಿತ್ತು ಅದನ್ನು ಕೂಡ ಧ್ವಂಸ ಮಾಡಲಾಗಿದೆ. ಶೋಪಿಯಾನ್, ಕುಲ್ಗಾಮ್, ಪುಲ್ವಾಮಾದಲ್ಲಿ ಅವರ ಮನೆಯಲ್ಲೂ ಕೂಡ ವಿಧ್ವಂಸಕ ಕೃತ್ಯಕ್ಕೆ ಏನೆಲ್ಲ ಬೇಕು ಎಲ್ಲವೂ ಇತ್ತು ಅನ್ನೋದು ಮೂಲಗಳ ವರದಿ. ಸೊ ಹಾಗಾಗಿ ನೀವು ಗಮನಿಸಬಹುದು, ಉಗ್ರರ ಚಟುವಟಿಕೆ 22 ಏಪ್ರಿಲ್ 2025ರಂದು ನಡೀತು ಅನ್ನೋದಾದರೆ ಎಷ್ಟು ಪ್ಲ್ಯಾನ್ ಮಾಡ್ಕೊಂಡಿರ್ಬೇಡ, ಯಾವ ರೀತಿ ಸಿದ್ಧತೆಯನ್ನು ಅವ್ರು ಮಾಡ್ಕೊಂಡಿರ್ಬೋದ, ಜೊತೆಗೆ ಸ್ಥಳೀಯರು ಅವರಿಗೆ ಯಾವ ರೀತಿ ಸಹಕಾರವನ್ನು ಕೊಟ್ಟಿರಬೇಡ. ಹಾಗಾಗಿ ನೋಡಿ, ಬೇರು ಮಟ್ಟದಲ್ಲಿ ಇದನ್ನು ಕಿತ್ತೊಗಿಬೇಕು ಅನ್ನೋದಾದರೆ, ಇದಕ್ಕೆ ಸಂಪೂರ್ಣವಾದ ಶಾಶ್ವತ ಪರಿಹಾರವನ್ನು ಕೊಡಬೇಕು ಅನ್ನೋದಾದರೆ ಇಲ್ಲಿ ಬುದ್ಧಿವಂತಿಕೆ ಬಹಳ ಮುಖ್ಯ. ಮತ್ತು ಸ್ಥಳೀಯ ಮಟ್ಟದಲ್ಲಿ ಸಹಕಾರವನ್ನು ಯಾರೆಲ್ಲ ಕೊಟ್ಟಿದ್ದಾರೆ ಅವರ ಸದೆ ಬಡಿಬೇಕು. ಈ ನಿಟ್ಟಿನಲ್ಲಿ ಸೇನೆ ಹಂತ ಹಂತದ ಪ್ರಜ್ಞಾಪೂರ್ವಕ ಹೆಜ್ಜೆಯನ್ನು ಇಡ್ತಾ ಇದೆ ಮತ್ತು ಭಾರತದಾದ್ಯಂತ ಭದ್ರತೆಯನ್ನು ಹೆಚ್ಚಿಸಲಾಗಿದೆ. ಆಯಾ ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಸೂಚನೆಯನ್ನು ಕೊಡಲಾಗಿದೆ. ಗಡಿಭಾಗದಲ್ಲಿ ಭದ್ರತೆಯನ್ನು ಹೆಚ್ಚಿಸಲಾಗಿದೆ. ಜನಸಾಮಾನ್ಯರು ಇಂಥ ಸಂದರ್ಭದಲ್ಲಿ ಸಂಪೂರ್ಣ ಸಹಕಾರವನ್ನು ಕೂಡ ಭದ್ರತೆಯ ದೃಷ್ಟಿಯಿಂದ ಯಾವುದೇ ನಿಯಮಗಳು ಬಂದರೂ ಕೂಡ ಅದಕ್ಕೆ ಕೊಡಬೇಕಾಗತ್ತೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಸಂಪತ್ ನೀಡ್ತಾರೆ. ಸಂಪತ್, ಪಹಲ್ಗಾಮ್ ಉಗ್ರರ ದಾಳಿಗೆ ಸಂಬಂಧಪಟ್ಟಂತೆ ಸೇನೆ ತನ್ನ ಕಾರ್ಯಾಚರಣೆಯನ್ನ ಮುಂದುವರಿಸಿದೆ. ಸದ್ಯದ ಅಪ್ಡೇಟ್ಸ್ ಅಂತ ನೋಡ್ತಾ ಹೋಗೋದಾದ್ರೆ ಆ ಉಗ್ರರೇನಿದ್ರು ಅವರ ಮನೆ ಧ್ವಂಸವಾಗಿದೆ ಮತ್ತು ಸೇನೆ ತನ್ನ ಕಾರ್ಯಾಚರಣೆಯನ್ನ ಮುಂದುವರಿಸಿದೆ. ಏನಿದೆ ಸದ್ಯದ ಅಪ್ಡೇಟ್ಸ್, ಯಾವ ರೀತಿಯ ಡೆವಲಪ್ಮೆಂಟ್ಸ್ ಆಗ್ತಿದ್ದಾವೆ?
ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಿಂದ 26 ಪ್ರವಾಸಿಗರು ಹತ್ಯೆಯಾದಂಥ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಭಾರತದಾದ್ಯಂತ ದೊಡ್ಡ ಮಟ್ಟದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಭಾರತ ಸುಮ್ಮನಿರುತ್ತೆ ಅನ್ನುವಂಥದ್ದಾಗಿ ಒಂದಷ್ಟು ದೊಡ್ಡ ಮಟ್ಟದ ಪ್ರಶ್ನೆಗಳು ಇಂಥ ಸಂದರ್ಭದಲ್ಲಿ ಉದ್ಭವಿಸ್ತಾ ಇದೆ. ಯಾಕಂತ ಹೇಳಿದ್ರೆ 26 ಪ್ರವಾಸಿಗರು ಕಾಶ್ಮೀರದ ಪಹಲ್ಗಾಮ್ನ ಸುಂದರ ಕ್ಷಣಗಳನ್ನು ಕಳಿಬೇಕು ಅಂತ ಹೋದಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಈ ರೀತಿಯಾದಂಥ ಉಗ್ರ ಕೃತ್ಯ ಆಗುತ್ತೆ ಅಂತ ಹೇಳಿ ಯಾರು ಕೂಡ ಗೆಸ್ ಕೂಡ ಮಾಡಿರಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಸಂದರ್ಭದಲ್ಲಿ ಭಾರತದ ಹೆಜ್ಜೆ ಹೇಗಿರುತ್ತೆ, ಭಾರತದ ಪ್ರತೀಕಾರದ ಹೆಜ್ಜೆಗಳನ್ನು ಗಮನಿಸ್ತಾ ಹೋಗೋದಾದ್ರೆ, ದಿವೇಶ್, ನಾನು ಸ್ವಲ್ಪ ಫ್ಲಾಶ್ ಬ್ಯಾಕಿಗೆ ಹೋಗ್ತೀನಿ. ಉರಿ ಅಟ್ಯಾಕ್ ಅನ್ನು ನೋಡ್ತಾ ಹೋಗೋದಾದ್ರೆ ಸೆಪ್ಟೆಂಬರ್ 18, 2016ರಲ್ಲಿ ಉರಿ ಅಟ್ಯಾಕ್ ಆಗುತ್ತೆ. ಅದರಲ್ಲಿ 19 ಭಾರತೀಯ ಯೋಧರು ಹುತಾತ್ಮರಾಗ್ತಾರೆ. ಈ ಉರಿ ಅಟ್ಯಾಕ್ ಆದಾಗಲೂ ಕೂಡ ಭಾರತ ಏನು ಮಾಡುತ್ತೆ ಅಂತೇಳಿ ಸಾಕಷ್ಟು ಜನ ಪ್ರಶ್ನೆಯನ್ನ ಇಟ್ಟಿದ್ರು. ಆ ಸಂದರ್ಭದಲ್ಲಿ ಭಾರತೀಯ ಸೇನೆ ತೆಗೆದುಕೊಂಡಂತ ದೊಡ್ಡ ನಿರ್ಧಾರ ಅಂತ ಹೇಳಿದ್ರೆ ಸರ್ಜಿಕಲ್ ಸ್ಟ್ರೈಕ್. 10 ದಿವಸ ಕಳೆದ್ರೊಳಗೆ ಪಾಕಿಸ್ತಾನದ ಮೇಲೆ ಭಾರತದಿಂದ ಸರ್ಜಿಕಲ್ ಅಟ್ಯಾಕ್ ಆಗತ್ತೆ. ಭಾರತೀಯ ಸೇನೆಯ ತಾಕತ್ತು ಏನು ಎನ್ನುವಂಥದ್ದು ಆ ದಿನ ಸ್ಪಷ್ಟ ಆಗಿರುತ್ತೆ. ಅದಾದ ಬಳಿಕ ಫೆಬ್ರವರಿ 14, 2019ರಲ್ಲಿ ಭಾರತದ ಮೇಲೆ ಮತ್ತೊಂದು ದೊಡ್ಡ ಮಟ್ಟದ ದಾಳಿ ನಡೆಯುತ್ತೆ. CRPF ಯೋಧರು ತೆರಳುತ್ತಾ ಇದ್ದಂಥ ಸಂದರ್ಭದಲ್ಲಿ ಪಾಕಿಸ್ತಾನಿ ಪ್ರೇರಿತ ಉಗ್ರ ಸಂಘಟನೆಯ ಉಗ್ರರು LED ಸ್ಫೋಟಗೊಳಿಸುವಂಥ ಕೆಲಸವನ್ನ ಮಾಡ್ತಾರೆ. ಇದರಲ್ಲಿ 40 CRPF ಯೋಧರು ಹುತಾತ್ಮರಾಗ್ತಾರೆ. ಈ ಸಂದರ್ಭದಲ್ಲಿ ಭಾರತ ಕೆರಳಿ ಕೆಂಡವಾಗಿರುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಪ್ರತೀಕಾರವನ್ನು ತೆಗೆದುಕೊಳ್ಬೇಕು ಎನ್ನುವಂಥ ನಿಟ್ಟಿನಲ್ಲಿ ಭಾರತೀಯ ಸೇನೆ ತೆಗೆದುಕೊಂಡಂಥ ನಿರ್ಧಾರವೇ ಏರ್ ಸ್ಟ್ರೈಕ್. ಏರ್ ಸ್ಟ್ರೈಕ್ ಮಾಡ್ತಾರೆ. ಪಾಕಿಸ್ತಾನದ ಒಳಗೆ ಹೋಗಿ ಹೊಡೆಯುವಂಥ ಕೆಲಸವನ್ನ ಮಾಡ್ತಾರೆ. ಎಲ್ಲಿ ಉಗ್ರರ ನೆಲೆ ಇರುತ್ತೆ ಅಲ್ಲಿ ದಾಳಿಯನ್ನು ನಡೆಸುವಂಥ ಕೆಲಸವನ್ನ ಮಾಡ್ತಾರೆ. ಈಗ ಪಹಲ್ಗಾಮ್ ವಿಚಾರಕ್ಕೆ ಬರೋದಾದ್ರೆ ಇಲ್ಲಿ 26 ಏನು ಪ್ರವಾಸಿಗರ ಹತ್ಯೆ ಆದ ಬಳಿಕ ಭಾರತ ಸುಮ್ಮನೆ ಇರುತ್ತೆ ಅನ್ನುವಂಥದ್ದಾಗಿ ಪ್ರಶ್ನೆಗಳು ಉದ್ಭವ ಆದಂಥ ಸಂದರ್ಭದಲ್ಲಿ ನೆವರ್, ಭಾರತ ಯಾವುದೇ ಕಾರಣಕ್ಕೂ ಸುಮ್ಮನೆ ಇರಲ್ಲ. ಇದು ಹಳೆ ಭಾರತ ಅಲ್ಲ, ಇದು ಯಂಗ್ ಇಂಡಿಯಾ. ಇಲ್ಲಿ ಒಂದು ದಾಳಿಗೆ ಪ್ರತೀಕಾರ ಅಥವಾ ಕ್ರಿಯೆಗೆ ಪ್ರತಿಕ್ರಿಯೆ ಅಂತೀವಲ್ಲ, ಅದೇ ರೀತಿಯಾಗಿ ಕ್ರಿಯೆಗೆ ಪ್ರತಿಕ್ರಿಯೆ ಕೊಡುವಂಥ ಕೆಲಸವನ್ನ ಭಾರತ ಖಂಡಿತವಾಗ್ಲೂ ಮಾಡೇ ಮಾಡುತ್ತೆ. ಈಗಾಗಲೇ ರಾಜತಾಂತ್ರಿಕ ನಡೆಯನ್ನು ನಾವು ಗಮನಿಸಿದ್ವಿ. ಸಿಂಧೂ ನದಿ ನೀರಿನ ವಿಚಾರವಾಗಿ ಭಾರತ ತೆಗೆದುಕೊಂಡಂಥ ನಿರ್ಧಾರ ಅಥವಾ ಪಾಕಿಸ್ತಾನಿ ಪ್ರಜೆಗಳು ಭಾರತದಲ್ಲಿ ಯಾರೆಲ್ಲ ಇದ್ದಾರೆ ಅವರಿಗೆ ವಾಪಸ್ ಕಳಿಸುವಂಥ ನಿರ್ಧಾರ, 14 ಬಗೆಯ ವೀಸಾಗಳನ್ನು ಕ್ಯಾನ್ಸಲ್ ಮಾಡುವಂಥ ನಿರ್ಧಾರ, ಇದೆಲ್ಲವೂ ಕೂಡ ಪಾಕಿಸ್ತಾನಕ್ಕೆ ದೊಡ್ಡ ಮಟ್ಟದಲ್ಲಿ ಪೆಟ್ಟನ್ನು ಕೊಟ್ಟಿದೆ. ಹೀಗಾಗಿಯೇ ಪಾಕಿಸ್ತಾನದ ಒಂದಷ್ಟು ರಾಜಕೀಯ ನಾಯಕರಾಗಿರ್ಬೋದು ಅಥವಾ ಉಗ್ರ ಸಂಘಟನೆಯ ಬೆಂಬಲಿತ ವ್ಯಕ್ತಿಗಳಾಗಿರ್ಬೋದು, ಅವರು ಕೊಡ್ತಾ ಇರುವಂಥ ಹೇಳಿಕೆ, ನೀವು ನಮಗೆ ನೀರು ಬಿಟ್ಟಿಲ್ಲ, ನಾವು ನಿಮ್ಮ ದೇಶದಲ್ಲಿ ರಕ್ತವನ್ನು ಹರಿಸ್ತೇವೆ ಎನ್ನುವಂಥ ದೊಡ್ಡ ದೊಡ್ಡ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಆದರೆ ಈಗಿನ ವಿಚಾರಕ್ಕೆ ಬರೋದಾದ್ರೆ ಭಾರತೀಯ ಗಡಿಯಲ್ಲಿ ನೋಡ್ತಾ ಹೋಗೋದಾದ್ರೆ ಜಮ್ಮು ಕಾಶ್ಮೀರದಲ್ಲಿ ಭಾರತೀಯ ಸೈನಿಕರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಯೋಜನೆ ಮಾಡಲಾಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ವಾಯುಸೇನೆಯಿಂದ ಬೇಕಾದಂಥ ಎಲ್ಲ ತಯಾರಿಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ನಮ್ಮ ವಾಯುಸೇನೆಯ ಹೆಲಿಕಾಪ್ಟರ್ಗಳಾಗಿರ್ಬೋದು, ವಿಮಾನಗಳಾಗಿರ್ಬೋದು, ಇದು ಕೇವಲ ಏರ್ ಶೋಗೆ ಮಾತ್ರ ಇರೋದಲ್ಲ ದಿವೇಶ್ರೀ. ಶತ್ರು ರಾಷ್ಟ್ರಗಳಿಂದ ಒಂದು ಅಟ್ಯಾಕ್ ಆದರೆ ಅದಕ್ಕೆ ಕೌಂಟರ್ ಅಟ್ಯಾಕ್ ಅನ್ನು ಕೊಡುವಂಥ ನಿಟ್ಟಿನಲ್ಲೂ ಕೂಡ ನಮ್ಮವರು ಅಗತ್ಯ ಕ್ರಮಗಳನ್ನು ತೆಗೆದುಕೊಂಡೇ ಕೊಳ್ತಾರೆ. ಅದಕ್ಕಾಗಿ ಈಗಾಗಲೇ ತಾಲೀಮು ಆರಂಭ ಆಗಿದೆ, ಮಾಡೇ ಮಾಡ್ತಾರೆ ಮುಂದಿನ ದಿನಗಳಲ್ಲಿ. ಬಟ್ ಯಾವಾಗ ಎನ್ನುವಂಥ ಪ್ರಶ್ನೆ ಖಂಡಿತವಾಗ್ಲೂ ಬರುತ್ತೆ. ಈ ಹಿಂದೆ ಎರಡು ದಾಳಿಯಾದಂಥ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ಭಾರತ ನಿರ್ಧಾರವನ್ನು ತೆಗೆದುಕೊಳ್ತು, ಭಾರತ ತನ್ನ ಸೇನಾ ಶಕ್ತಿಯನ್ನು ತೋರಿಸ್ತು. ಈಗ ಯಾವಾಗ ಎನ್ನುವಂಥ ಪ್ರಶ್ನೆಗಳು ಉದ್ಭವಿಸ್ತಾ ಇದೆ. ಒಂದಷ್ಟು ಮೂಲಗಳ ಪ್ರಕಾರ not immediately but definitely ಖಂಡಿತವಾಗ್ಲೂ ಭಾರತ ಸೇನೆಯ ಮೂಲಕ ಪ್ರತೀಕಾರದ ಹೆಜ್ಜೆಗಳನ್ನು ಅಥವಾ ಪ್ರತೀಕಾರದ ಪಣವನ್ನು ತೊಟ್ಟಿದೆ. ಯಾವ ರೀತಿಯಾಗಿ ಪಾಕಿಸ್ತಾನಕ್ಕೆ ಹೊಡಿಬೇಕು ಅಂತ ಹೇಳಿದ್ರೆ ಅವ್ರು ಮುಟ್ಟಿ ನೋಡಿಕೊಳ್ಬೇಕು, ದೊಡ್ಡ ಡ್ಯಾಮೇಜ್ ಮಾಡಬೇಕು ಪಾಕಿಸ್ತಾನಕ್ಕೆ. ಈ ಹಿಂದೆ ಉಗ್ರರ ನೆಲೆಗಳನ್ನೇ ಟಾರ್ಗೆಟ್ ಮಾಡಿ ಭಾರತ ದಾಳಿಯನ್ನ ಮಾಡಿತ್ತು. ಈ ಬಾರಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಏನಾದರೂ ನಿರೀಕ್ಷೆಯನ್ನು ಮಾಡಬಹುದಾ? ಭಾರತ ಮಾಡಿಕೊಳ್ತಾ ಇರುವಂಥ ತಯಾರಿಗಳನ್ನು ನೋಡ್ತಾ ಇದ್ರೆ ಏನೋ ದೊಡ್ಡ ಮಟ್ಟದಲ್ಲಿ ಒಂದು ನಿರ್ಧಾರಕ್ಕೆ ಬಂದಂತೆ ಕಾಣ್ತಾ ಇದೆ. ಈಗಾಗಲೇ ನಾವು ಜಮ್ಮು ಕಾಶ್ಮೀರದಲ್ಲಿ ನೋಡ್ತಾ ಇದ್ವಿ, ಒಂದಷ್ಟು ಚರ್ಚೆಗಳಾಗ್ತಾ ಇರುತ್ತೆ ಆಗಾಗ್ಲೂ. ನಮಗೆ ಹೊರಗಿನವರಿಗಿಂತ ನಮ್ಮ ಒಳಗೆ ಇರುವವರು ದೊಡ್ಡ ಮಟ್ಟದ ಶತ್ರುಗಳು. ಜಮ್ಮು ಕಾಶ್ಮೀರದಲ್ಲಿ ಇನ್ನೂ ಕೂಡ ಅದೆಷ್ಟು ಸ್ಲೀಪರ್ ಸೆಲ್ಗಳು, ಉಗ್ರರ ಸ್ಲೀಪರ್ ಸೆಲ್ಗಳು ಜೀವಂತ ಆಗಿದೆ ಎನ್ನುವಂಥದ್ದಕ್ಕೆ ಸಾಕಷ್ಟು ಸಾಕ್ಷಿಗಳು ಸಿಕ್ಕಿವೆ. ಈಗಾಗಲೇ ನಮ್ಮ ಸೇನೆಯ ಕಾರ್ಯಾಚರಣೆ ಜಮ್ಮು ಕಾಶ್ಮೀರದಲ್ಲಿ ಅಥವಾ ಜಮ್ಮು ಕಾಶ್ಮೀರದ ಗಡಿ ಭಾಗದಲ್ಲಿ ಸೇನೆ ಯಾವ ರೀತಿಯಾದಂಥ ಕಾರ್ಯಾಚರಣೆಯನ್ನು ಮಾಡುತ್ತೆ ಅಂತೇಳಿ ಇಲ್ಲಿನ ಮಾಹಿತಿಯನ್ನ pakistan ಸೇನೆಗಾಗ್ಲಿ, ಅಲ್ಲಿನ pakistan ಬೆಂಬಲಿತ ಉಗ್ರ ಸಂಘಟನೆಗಳಿಗಾಗ್ಲಿ ಇವುಗಳಿಗೆ ನೀಡುವಂಥ ಕೆಲಸವನ್ನ ಒಂದಷ್ಟು ಭಾರತೀಯರೇ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಇಲ್ಲಿನ ನೆಲದಲ್ಲಿದ್ದುಕೊಂಡೆ, ಜಮ್ಮು ಕಾಶ್ಮೀರದ ನೆಲದಲ್ಲಿದ್ದುಕೊಂಡೇ ಅವರು ನಮ್ಮ ಸೇನೆಯ ಮಾಹಿತಿಗಳನ್ನ ಅಥವಾ ಇಲ್ಲಿನ ವ್ಯವಸ್ಥೆಗಳ ಬಗ್ಗೆ ಅಲ್ಲಿಗೆ ಮಾಹಿತಿಯನ್ನ ರವಾನೆ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ರು. ಅಂಥವರಿಗೆ ತಕ್ಕ ಶಾಸ್ತಿ ಆಗಿದೆ. ಈಗ ಸಾಕಷ್ಟು ಕಡೆಗಳಲ್ಲಿ ಜಮ್ಮು ಕಾಶ್ಮೀರದ ಪುಲ್ವಾಮಾ ಆಗಿರ್ಬೋದು, ಹಾಗೆಯೇ ಸಾಕಷ್ಟು ಕಡೆಗಳಲ್ಲಿ ಉಗ್ರರ ಮನೆಗಳಾಗಿರ್ಬೋದು ಅಥವಾ ಉಗ್ರರಿಗೆ ಯಾರು ಮಾಹಿತಿಯನ್ನ ಕೊಡ್ತಾ ಇದ್ರು ಅಂಥವರ ಮನೆಯನ್ನ ಧ್ವಂಸಗೊಳಿಸುವಂತ ಕೆಲಸವನ್ನ ಭಾರತೀಯ ಸೇನೆ ಮಾಡಿದೆ. ಅಗತ್ಯವಾಗಿ ತೆಗೆದುಕೊಳ್ಳಲೇಬೇಕಾದಂಥ ಕ್ರಮ ಇದು. ಯಾಕಂತ ಹೇಳಿದ್ರೆ ಅವರನ್ನ ಸುಮ್ಮನೆ ಬಿಟ್ಟರೆ ಇನ್ನು ಮುಂದಿನ ಹಂತದಲ್ಲಿ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ನಮ್ಮ ಭಾರತಕ್ಕೆ ಆಗ್ಬಹುದು, ಜಮ್ಮು ಕಾಶ್ಮೀರದಲ್ಲಿ ಆಗ್ಬಹುದು. ಆರ್ಟಿಕಲ್ 370 ಬಳಿಕ ಜಮ್ಮು ಕಾಶ್ಮೀರದಲ್ಲಿ ಯಾವ ರೀತಿಯಾದಂಥ ಪ್ರವಾಸಿ ಚಟುವಟಿಕೆಗಳು ನಡೀತಾ ಇತ್ತು, ರಾಜತಾಂತ್ರಿಕ ನಡೆಯೊಂದಿಗೆ ಸರ್ಕಾರ ತೆಗೆದುಕೊಂಡಂಥ ಕ್ರಮಗಳಿಂದ ಜಮ್ಮು ಕಾಶ್ಮೀರ ಉದ್ಧಾರದ ಹಾದಿಯನ್ನು ಹಿಡಿದಿತ್ತು. ಅಂತ ಜಮ್ಮು ಕಾಶ್ಮೀರದಲ್ಲಿ ಇಂಥ ಒಂದು ಘಟನೆ ಆಗುತ್ತೆ ಅಂತ ಹೇಳಿದ್ರೆ ನಿಜಕ್ಕೂ ಯಾವುದೇ ಭಾರತೀಯರು ಕೂಡ ಸಹಿಸೋದಿಲ್ಲ. ಹಾಗಾಗಿ ಭಾರತೀಯ ಸೇನೆ ಕೂಡ ಒಂದಷ್ಟು ಕಾರ್ಯಾಚರಣೆಯನ್ನ ಈಗ ಒಳಗೆ ಪ್ರಾರಂಭಿಸಿದೆ, ಜಮ್ಮು ಕಾಶ್ಮೀರದಲ್ಲಿ ಪ್ರಾರಂಭಿಸಿದೆ, ಹೊರಗೂ ಕೂಡ ಪ್ರಾರಂಭ ಆಗುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಿಯೋಜನೆಯನ್ನ ಮಾಡಲಾಗಿದೆ. ಇನ್ನೊಂದು ಕಡೆಯಲ್ಲಿ ನೋಡ್ತಾ ಹೋಗೋದಾದ್ರೆ ದಿವೇಶ್ರೀ, ಈಗಾಗಲೇ pakistan ಸೇನೆಯಿಂದ ಏನು ಕದನ ವಿರಾಮ ಉಲ್ಲಂಘನೆ ಆಗ್ತಾ ಇದೆ. ಅಪ್ರಚೋದಿತ ಗುಂಡಿನ ದಾಳಿಯನ್ನು ನಡೆಸ್ತಾ ಇದ್ದಾರೆ. ಈ ಹಿಂದೆ ಸಾಕಷ್ಟು ಬಾರಿ ಗುಂಡಿನ ದಾಳಿ ಆಗ್ತಾ ಇದ್ರು, pakistan ಸೇನೆಯಿಂದ ಆಗಿರ್ಬೋದು, ಉಗ್ರರಿಂದ ಆಗಿರ್ಬೋದು, ನಮ್ಮ ಭಾರತೀಯ ಸೇನೆಯ ಮೇಲೆ, ಸೇನಾ ನೆಲೆಗಳ ಮೇಲೆ ದಾಳಿ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ಯಾವುದೇ ಉತ್ತರವನ್ನ ಕೊಡೋಕೆ ಹೋಗ್ತಾ ಇರಲಿಲ್ಲ. ಆದ್ರೆ ಇತ್ತೀಚಿನ ದಿನಗಳನ್ನ ಗಮನಿಸ್ತಾ ಬನ್ನಿ, ಒಂದು ಸಾಕಷ್ಟು ವರ್ಷಗಳ ಹಿಂದೆ ಗಮನಿಸ್ತಾ ಬನ್ನಿ, ಒಂದು ದಾಳಿಗೆ ಪ್ರತ್ಯುತ್ತರವನ್ನ ತೆಗೆದುಕೊಂಡಿದ್ದಾರೆ. ಒಂದು ಅಟ್ಯಾಕ್ ಆದ್ರೆ ಅಲ್ಲಿ ಕೌಂಟರ್ ಅಟ್ಯಾಕ್ ಖಂಡಿತ ಇರುತ್ತೆ. ನಾನು ಆಗ್ಲೇ ಹೇಳ್ತಾ ಇದ್ದೆ, ಇದು ಯಂಗ್ ಇಂಡಿಯಾ, ಇಲ್ಲಿ ಯಾವುದೇ ಕದನ ವಿರಾಮ ಉಲ್ಲಂಘನೆ ಆದ್ರೂ ಕೂಡ ಪ್ರತ್ಯುತ್ತರವಾಗಿ ಭಾರತೀಯ ಸೇನೆ ಮತ್ತೊಂದು ಉತ್ತರವನ್ನ ಕೊಟ್ಟೇ ಕೊಡುತ್ತೆ ಅಂತ ಎನ್ನುವಂಥದ್ದಾಗಿ. ನಿನ್ನೆ ರಾತ್ರಿ ಆಗಿರ್ಬೋದು, ಮೊನ್ನೆ ರಾತ್ರಿ ಆಗಿರ್ಬೋದು, ಗಡಿಯಲ್ಲಿ ಆಗಿರುವಂಥದ್ದು ಇಂಥದ್ದೇ ಘಟನೆಗಳು. ಕದನ ವಿರಾಮವನ್ನು ಉಲ್ಲಂಘಿಸುವಂಥ ಕೆಲಸವನ್ನ pakistan ಸೇನೆ ಮಾಡಿದೆ. ಇದಕ್ಕೆ ಪ್ರತ್ಯುತ್ತರವಾಗಿ ಭಾರತೀಯ ಸೇನೆಯು ಕೂಡ ಕೌಂಟರ್ ಅಟ್ಯಾಕ್ ಅನ್ನ ಕೊಟ್ಟಿದೆ. ಇನ್ನಷ್ಟೇ ಗೊತ್ತಾಗಬೇಕಿದೆ ಅಲ್ಲಿ ಏನಾಗಿದೆ, ಸಾವು ನೋವುಗಳೇನಾದರೂ ಸಂಭವಿಸಿದೆಯಾ ಎನ್ನುವಂಥದ್ದು ಕೂಡ ಗೊತ್ತಾಗಬೇಕಿದೆ. ಹಾಗೇನೆ ಉಗ್ರರನ್ನ ಪತ್ತೆ ಹಚ್ಚುವಂಥ ಕಾರ್ಯಾಚರಣೆಯು ಕೂಡ ಜಮ್ಮು ಕಾಶ್ಮೀರ ಆಗಿರ್ಬೋದು ಅಥವಾ ಗಡಿ ಪ್ರದೇಶ ಆಗಿರ್ಬೋದು, ಇಲ್ಲೆಲ್ಲವೂ ಕೂಡ ಕಂಟಿನ್ಯೂ ಆಗಿದೆ.
Okay okay,
ದಿವ್ಯಶ್ರೀ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಸಂಪತ್. ಪಹಲ್ಗಾಮ್ ಉಗ್ರರ ದಾಳಿಗೆ ಸಂಬಂಧಪಟ್ಟಂತೆ ಸೌರವ್ ಗಂಗೂಲಿ ಈ ಘಟನೆಯನ್ನ ಖಂಡಿಸಿದ್ದಾರೆ. ಪಹಲ್ಗಾಮ್ ಉಗ್ರರ ದಾಳಿಯನ್ನ ಖಂಡಿಸಿದ್ದಾರೆ ಸೌರವ್ ಗಂಗೂಲಿ. ಭಯೋತ್ಪಾದನೆಯನ್ನ ಸಹಿಸೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. 100% ಪಾಕ್ ಜೊತೆಗಿನ ಸಂಬಂಧವನ್ನ ಮುರಿಬೇಕು ಅಂತ ಹೇಳಿದ್ದಾರೆ. ಪಾಕಿಸ್ತಾನದ ವಿರುದ್ಧ ಕಠಿಣ ಕ್ರಮದ ಅಗತ್ಯ ಇದೆ. ಪ್ರತಿ ವರ್ಷ ಇಂತಹ ಘಟನೆ ನಡೆಯೋದು ತಮಾಷೆಯ ವಿಷಯ ಅಲ್ಲ. ಭಯೋತ್ಪಾದನೆಯನ್ನ ಸಹಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಮಾಜಿ ಕ್ರಿಕೆಟಿಗ ಸೌರವ್ ಗಂಗೂಲಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
जिस तरह से क्रिकेट को लेकर हो रहा है, अब नेक्स्ट जो है पहलगाम में जो घटना घटी है उसको देखते हुए पूरे देश अब स्तब्ध है। तो क्रिकेट को लेकर क्या कहना चाहेंगे, क्योंकि हर रिश्ता जो है pakistan के साथ अब लगभग तोड़ी जा रही है, चाहे वीज़ा के मामले में हो, चाहे और चीज़ को किस तरह
तोड़ना भी चाहिए, 100% तोड़ना चाहिए। स्ट्रिक्ट एक्शन लेना ज़रूरी है। ये कोई मजाक नहीं है यार, हर साल ऐसे होता रहता है।
ভারত pakistan যাতে এক রূপে না থাকে, বোর্ড একটা চিঠি দিচ্ছে আইসিসিকে।
ঠিক করবে, ঠিক করবে।
মানে এখন ভারত pakistan ক্রিকেট না হওয়া বা এই আবহে।
হ্যাঁ, বোর্ড চিঠি দিলে ঠিক করবে। Terrorism cannot be tolerated, it cannot be tolerated.
जिस तरह से क्रिकेट को लेकर हो रहा है, अब नेक्स्ट जो है पहलगाम में जो घटना घटी है उसको देखते हुए पूरे देश अब स्तब्ध है। तो क्रिकेट को लेकर क्या कहना चाहेंगे, क्योंकि हर रिश्ता जो है pakistan के साथ अब लगभग तोड़ी जा रही है, चाहे वीज़ा के मामले में हो, चाहे।